ನಮಸ್ಕಾರ. ಇವತ್ತು ರವೆ ಶಾವಿಗೆ ಬಾತ್ ಮಾಡೋದು ಹೇಗಂತ ನೋಡುವ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 2 ಇಂಚು ಶುಂಠಿ, ಒಂದು 15 ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು 4 ಹಸಿಮೆಣಸು, ತೆಂಗಿನಕಾಯಿ ತುರಿ ಅರ್ಧ ಕಪ್. ಇದನ್ನು ತರಿತರಿಯಾಗಿ ರುಬ್ಕೊಳ್ಬೇಕು, ನೀರು ಸೇರಿಸೋದು ಬೇಡ. ಆಮೇಲೆ ಒಲೆ ಮೇಲೆ ಶಾವಿಗೆ ಬೇಯಿಸ್ಕೊಳ್ಳಿಕ್ಕೆ ಕಡುಬಿನ ಲೋಟದಲ್ಲಿ 2 ಲೋಟ ನೀರು ಹಾಕಿ, 1 ಚಮಚ ತೆಂಗಿನೆಣ್ಣೆ, 1 ಚಮಚ ಉಪ್ಪು ಹಾಕಿ ಕುದಿಯೋ ಶುರುವಾದ್ರ ಮೇಲೆ ಶಾವಿಗೆಯನ್ನು ಹಾಕಬೇಕು. ಒಂದು 3-4 ನಿಮಿಷ ಅದನ್ನು ಬೇಯಿಸ್ಕೊಳ್ಬೇಕು. ಬೆಂದಾದ್ರ ಮೇಲೆ ಒಲೆ ಆಫ್ ಮಾಡಿ ಅದನ್ನು ಮುಚ್ಚಿ ಇಡಬೇಕು ಒಂದು 3-4 ನಿಮಿಷ. ನಾನು ಒಂದು 1/4 ಕೆಜಿ ಶಾವಿಗೆನ ಉಪಯೋಗಿಸಿದ್ದೇನೆ. ಈಗ ಅದು ಬೆಂದಾಯಿತಾ ಅಂತ ನಾವು ಕೈಯಲ್ಲಿ ಒತ್ತಿ ನೋಡಿದರೆ ಕಟ್ಟಾಗಬೇಕದು. ಆಮೇಲೆ ಅದನ್ನು ತೂತು ಪಾತ್ರದಲ್ಲಿ ಸೋಸಬೇಕು. ನೀರನ್ನು ಬಸ್ದು ತೆಗೆದು ಮೇಲಿಂದ ತಣ್ಣಗಿನ ನೀರನ್ನು ಹಾಕಬೇಕು. ಆಗ ಅದು ಬೇಯುವ ಪ್ರಕ್ರಿಯೆ ಎಲ್ಲ ನಿಂತು ಬಿಡುತ್ತೆ, ಉದುರುದುರಾಗಿ ಬರುತ್ತೆ. ಇಲ್ಲ ಅಂದರೆ ಮುದ್ದೆಯಾಗಿ ಹೋಗುತ್ತೆ ತಣ್ಣೀರು ಹಾಕದೇ ಇದ್ದರೆ. ಆಮೇಲೆ ಬಾಣಲೆ ಇಟ್ಟು ಅದಕ್ಕೆ ಒಗ್ಗರಣೆ ಹಾಕಬೇಕು. ತೆಂಗಿನೆಣ್ಣೆ ಒಂದು 4 ಚಮಚ ಹಾಕಿ, ಉದ್ದಿನಬೇಳೆ, ಕರಿಬೇವು ಸೊಪ್ಪು, ಗೋಡಂಬಿ ಹಾಕಿ ಹುರ್ಕೊಳ್ಬೇಕು. ಅದು ಸ್ವಲ್ಪ ಕೆಂಪಾಗ್ತಾ ಬಂದಾಗ ಒಂದು ಈರುಳ್ಳಿ, ಒಂದು 10 ಬೀನ್ಸನ್ನು ಕಟ್ ಮಾಡಿ ಸಣ್ಣಕ್ಕೆ ಬಾಣಲೆಗೆ ಹಾಕಿ ಹುರ್ಕೊಳ್ಬೇಕು. ಆಮೇಲೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಅದನ್ನು ಮುಚ್ಚಿ ಇಟ್ಟು ಬೇಯಿಸಬೇಕು. ಒಂದು ಹಿಡಿ ನೆನೆಗಡಲೆ ಬೀಜನೂ ಸೇರಿಸಿದೆ. ಒಂದು 5 ನಿಮಿಷ ಹೀಗೆ ಹುರಿತಾ ಇರಬೇಕು. ಆಗ ಬೀನ್ಸು ಅರ್ಧಂಬರ್ಧ ಬೆಂದ್ಕೊಳ್ಳುತ್ತೆ. ಆಮೇಲೆ ಟೊಮೆಟೊ, ಅರಿಶಿನ ಪುಡಿ ಹಾಕಿ ಒಂದೆರಡು ನಿಮಿಷ ಹುರ್ಕೊಳ್ಬೇಕು. ಆಮೇಲೆ ನಾವು ರುಬ್ಬಿದ ಮಿಶ್ರಣವನ್ನು ಹಾಕಿ ಬಾಡಿಸಬೇಕು. ಇದು ತುಂಬ ರುಚಿಯಾಗಿರ್ತದೆ. ಮಧ್ಯಾಹ್ನ ಟಿಫಿನ್ನಿಗೆ ಮತ್ತು ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಕೊಡಲಿಕ್ಕೆ ಎಲ್ಲ ತುಂಬ ಚೆನ್ನಾಗಿರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಸಂಜೆವರೆಗಿಟ್ಟರೂ ಹಾಳಾಗೋದಿಲ್ಲ ಬೆಳಿಗ್ಗೆ ಮಾಡಿದ್ದು. ಒಂದು ನಿಮಿಷ ಮುಚ್ಚಿಟ್ಟು ಕಾಯಲ್ಲಿರುವ ನೀರಿನ ಅಂಶ ಆರಿ ಹೋಗಬೇಕಂತ ಇಟ್ಟೆ. ಆಮೇಲೆ ಅದಕ್ಕೆ ಶಾವಿಗೆಯನ್ನು ಸೇರಿಸ್ಬೇಕು. ಸ್ವಲ್ಪ ಲಿಂಬೆ ರಸವನ್ನು ಒಂದು ಅರ್ಧ ಕಡಿಯಾಗುವಷ್ಟು ಲಿಂಬೆ ರಸ ಸೇರಿಸಿ ಎಲ್ಲ ಒಟ್ಟು ಕಲಿಸ್ಬೇಕು. ಹೆಚ್ಚು ಫೋರ್ಸ್ ಮಾಡಿ ಕಲಿಸ್ಬಾರ್ದು. ನಿಧಾನಕ್ಕೆ ಒಂದೇ ಕಡೆಯಿಂದ ಕಲಿಸ್ತಾ ಬಂದರೆ ಅದು ಮುದ್ದೆ ಆಗೋದಿಲ್ಲ. ಫುಲ್ ತಣ್ಣಗಾದ್ರ ಮೇಲೆ ಉದುರು ಉದುರಾಗಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ಹೇಗಾಯ್ತಂತ ಕಮೆಂಟ್ ಮಾಡಿ. Like, share and subscribe. Thank you.